ಗೆಳೆಯರೇ, sardarvallabhbhai patel ಅವರು ದುಷ್ಟ ರಜಾಕರು ಮತ್ತು Hyderabad ನಿಜಾಮನಿಂದ ಈ Hyderabad ಪ್ರದೇಶವನ್ನು ಹೇಗೆ ಭಾರತದ ಒಕ್ಕೂಟಕ್ಕೆ ಸೇರಿಸಿಕೊಂಡರು ಎಂಬುದನ್ನು ಈಗ ತಿಳಿಯೋಣ. ಭಾರತ ಸರ್ಕಾರ ಮತ್ತು Hyderabad ನಿಜಾಮನ ನಡುವೆ ಸ್ಟ್ಯಾಂಡ್ಸ್ಟಿಲ್ ಒಪ್ಪಂದದ ನಂತರವೂ ಕೂಡ Hyderabad ನಲ್ಲಿ ಗದ್ದಲ ಕಡಿಮೆಯಾಗುತ್ತಿರಲಿಲ್ಲ. ಇದನ್ನು sardarvallabhai patel ಅವರು ಸದ್ದಿಲ್ಲದೆ ಗಮನಿಸುತ್ತಾ ಇದ್ದರು. ಭಾರತ ಎಂದಿಗೂ Hyderabad ಅನ್ನು ಪಡೆಯಲು ಸಾಧ್ಯವಿಲ್ಲ ಮತ್ತು ನಿಜಾಮರ ಆಳ್ವಿಕೆಯೇ ಇಲ್ಲಿ ಮುಂದುವರಿಯುತ್ತದೆ ಎಂದು ಅವರು ಭಾವಿಸಿದ್ದರು. ಒಂದು ಕಡೆ ರಜಾಕರು ಹಾಗೆ ಇನ್ನೊಂದು ಕಡೆ ಕಮ್ಯುನಿಸ್ಟ್ ತೆಲಂಗಾಣದ ಬಂಡಾಯವು ಸಕ್ರಿಯವಾಗಿತ್ತು. ಇದೆಲ್ಲದರ ನಡುವೆ ಭಾರತ ಸರ್ಕಾರಕ್ಕೆ Hyderabad ಜನತೆಯ ಸುರಕ್ಷತೆಯು ಕೂಡ ಬಹುಮುಖ್ಯವಾಗಿತ್ತು. ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಮತ್ತು ಭಾರತದ ಗವರ್ನರ್ ಜನರಲ್ ಆಗಿರುವಂತಹ ಮೌಂಟ್ ಬ್ಯಾಟನ್ ಅವರು Hyderabad ಸಮಸ್ಯೆಯನ್ನು ಶಾಂತಿಯುತವಾಗಿ ಬಗೆಹರಿಸಲು ಚಿಂತಿಸುತ್ತಿದ್ದರು. ಆದರೆ Hyderabad ನಿಜಾಮ ಹಲವು ಬಾರಿ ಕೇಳಿಕೊಂಡರೂ ಕೂಡ ಆತ ಭಾರತ ಸೇರುವುದನ್ನು ತಿರಸ್ಕರಿಸಿದ್ದ. ಮೌಂಟ್ ಬ್ಯಾಟನ್ ಸಾರ್ವಜನಿಕ ಅಭಿಪ್ರಾಯದ ಆಧಾರದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದೆಂದು ಮಾತನಾಡಿದರು. ಆದರೆ ಮತದಾನ ನಡೆದರೆ Hyderabad ಜನರು ಭಾರತವನ್ನು ಸೇರಲು ಬಯಸುತ್ತಾರೆ ಎಂದು ನಿಜಾಮನಿಗೆ ಮೊದಲೇ ತಿಳಿದಿತ್ತು. ಒಂದೆಡೆ ಜವಾಹರ್ಲಾಲ್ ನೆಹರು ಅವರ ಮೃದು ಧೋರಣೆ ಮತ್ತು ರಜಾಕರ ದೌರ್ಜನ್ಯವನ್ನು ನೋಡಿದ ಉಕ್ಕಿನ ಮನುಷ್ಯ sardarvallabhai patel ಅವರ ಸಹನೆ ಮೀರಿದಾಗ ಅವರು ತರಾತುರಿಯಲ್ಲಿ ಜನರಲ್ ಕೆ ಎಂ ಕಾರಿಯಪ್ಪ ಅವರ ಜೊತೆ ಒಂದು ಸಭೆಯನ್ನು ಸೇರುತ್ತಾರೆ. ಆಗ ಸರ್ದಾರ್ ಪಟೇಲರು, ನಾವು Hyderabad ಅನ್ನು ವಶಪಡಿಸಿಕೊಳ್ಳಲು ಮುಂದಾದರೆ ಪಾಕಿಸ್ತಾನ್ Hyderabad ಗೆ ಸಹಾಯ ಮಾಡುತ್ತದೆಯೇ ಎಂದು ಕೇಳುತ್ತಾರೆ. ಆ ಪ್ರಶ್ನೆಗೆ ಕರಿಯಪ್ಪನವರು ಹೌದು ಎಂದು ಉತ್ತರಿಸುತ್ತಾರೆ. ಸರ್ದಾರ್ ಪಟೇಲ್ ಅವರಿಗೆ ನಿಜಾಮ್ ಉಸ್ಮಾನ್ ಅಲಿ ಖಾನ್ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ಇಬ್ಬರು ಸಂಪರ್ಕದಲ್ಲಿರುವುದು ಅವರಿಗೆ ಖಚಿತವಾಗಿತ್ತು. ಸೊ ಈ ಸಮಸ್ಯೆಯನ್ನು ಪಟೇಲರು ಮುಂದುವರಿಸಲು ಬಿಡಲಿಲ್ಲ. Hyderabad ನ ನಿಜಾಮ ಮತ್ತು ಕಾಸಿಂ ರಿಜ್ವಿ ಯುರೋಪ್ ಮತ್ತು ಅಮೆರಿಕದಿಂದ ಸಹಾಯ ಪಡೆದು ಭಾರತದ ವಿರುದ್ಧ ಹೋರಾಡುವುದು ಅವರ ಉದ್ದೇಶವಾಗಿತ್ತು. ಅದರಂತೆಯೇ ಮೊದಲನೆಯ ಹೆಜ್ಜೆ ಎಂಬಂತೆ ಅವರು Hyderabad ನ್ನು ಸ್ವತಂತ್ರ ದೇಶವನ್ನಾಗಿ ಘೋಷಿಸಿ ಕಾಮನ್ವೆಲ್ತ್ ನೇಷನ್ನ ಸದಸ್ಯತ್ವವನ್ನು ನೀಡುವಂತೆ ಬ್ರಿಟಿಷ್ ಸರ್ಕಾರಕ್ಕೆ ವಿನಂತಿಸಿದರು. ಆದರೆ ನಿಜಾಮನ ಈ ಬೇಡಿಕೆಯನ್ನು ತಿರಸ್ಕರಿಸಲಾಯಿತು. ಈ ಕಾರಣದಿಂದಾಗಿ ನಿಜಾಮನು ತನ್ನ ಯೋಜನೆಗಳನ್ನು ನೇರ ಮಾರ್ಗದಿಂದ ಸಾಧಿಸಲಿಕ್ಕೆ ಆಗುವುದಿಲ್ಲ ಎನಿಸಿದಾಗ ಅವನು ಭಾರತದೊಂದಿಗೆ ಯುದ್ಧಕ್ಕಿಳಿಯಲು ಸಿದ್ಧನಾದ. ಅದರಂತೆಯೇ Hyderabad ಸ್ಟೇಟ್ ಫೋರ್ಸ್ನಲ್ಲಿ ಅನಧಿಕೃತವಾಗಿ ಸೈನಿಕರ ಸಂಖ್ಯೆಯನ್ನು ಹೆಚ್ಚಿಸಲು ಆರಂಭಿಸಿದ ಹಾಗೂ ಪಾಕಿಸ್ತಾನ್ ಸಹಾಯದಿಂದ ಫ್ರಾನ್ಸ್ ದೇಶದ ಶಸ್ತ್ರಾಸ್ತ್ರಗಳನ್ನು ಪಡೆಯುವ ಪ್ರಯತ್ನಕ್ಕೆ ಆತ ತೀವ್ರಗೊಳಿಸಿದ. ನಿಜಾಮನ ಫ್ರಾನ್ಸ್ ದೇಶಕ್ಕೆ ಆರು ಲಕ್ಷ ರೈಫಲ್ಗಳು ಮತ್ತು ರಿವಾಲ್ವರ್ಗಳು, ಮೂರು ಲಕ್ಷ ಮಷಿನ್ ಗನ್ಗಳ ಬೇಡಿಕೆ ಇಟ್ಟಿದ್ದ. ಇದನ್ನು ಫ್ರಾನ್ಸ್ ಸರ್ಕಾರ ನಿರಾಕರಿಸಿತು. ಆಗ ನಿಜಾಮನು ಯುರೋಪಿಯನ್ ದೇಶಗಳಾದ ಸ್ವೀಡನ್, ಬೆಲ್ಜಿಯಂ, ನೆದರ್ಲ್ಯಾಂಡ್ನಿಂದ ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳಲು ಮುಂದಾದಾಗ ಭಾರತ ಸರ್ಕಾರವು ಬ್ರಿಟಿಷರ ನೆರವಿನಿಂದ ಯುರೋಪಿಯನ್ ರಾಷ್ಟ್ರಗಳು ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡದಂತೆ ತಡೆಯಿತು. ಈ ಪ್ರಯತ್ನ ವಿಫಲವಾದಾಗ Hyderabad ನ ನಿಜಾಮ ಪಾಕಿಸ್ತಾನದ ಮೇಲೆ ಅತಿಯಾದ ನಂಬಿಕೆಯನ್ನು ಇಟ್ಟಿದ್ದ.
ಭಾರತ ಮತ್ತು Hyderabad ನಿಜಾಮನ ನಡುವೆ ಯುದ್ಧ ನಡೆದರೆ ಜಗತ್ತಿನ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು Hyderabad ಗೆ ಬೆಂಬಲ ನೀಡುತ್ತವೆ ಎಂದು ಪಾಕ್ ಹುಸಿ ಸುಳ್ಳು ಭರವಸೆಗಳನ್ನು Hyderabad ಗೆ ನೀಡಿತ್ತು. ನಿಜಾಮನು ಈ ಮಾತನ್ನು ನಂಬಿ ಪಾಕಿಸ್ತಾನಕ್ಕೆ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಕೊಡಲು ನಿರ್ಧರಿಸಿದ. ಆಗ ಪಾಕಿಸ್ತಾನ್ Hyderabad ಗೆ ಶಸ್ತ್ರಾಸ್ತ್ರಗಳನ್ನು ಒದಗಿಸಲು ಪ್ರಾರಂಭಿಸಿತು. ಭಾರತದ ವಿರುದ್ಧ ಬಳಸಬಹುದಾದ ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನ್ನಿಂದ Hyderabad ಗೆ ತರುವ ಕೆಲಸವನ್ನು ಸಿಡ್ನಿ ಕಾಟನ್ ಮಾಡಿದರು. ಈತ ಪೈಲಟ್ ಮಾತ್ರವಲ್ಲದೆ ದೊಡ್ಡ ಶಸ್ತ್ರಾಸ್ತ್ರಗಳ ವ್ಯಾಪಾರಿಯೂ ಆಗಿದ್ದ. ನಿಜಾಮನು ಸಿಡ್ನಿ ಕಾಟನ್ಗೆ ಶಸ್ತ್ರಾಸ್ತ್ರಗಳ ಪೂರೈಕೆಗಾಗಿ ಲಕ್ಷಾಂತರ ಪೌಂಡ್ಗಳನ್ನು ನೀಡುತ್ತಿದ್ದ. ಸಿಡ್ನಿ ಕಾಟನ್ ತನ್ನ ಮೂವತ್ತು ಜನರ ಗುಂಪಿನ ಸಹಾಯದಿಂದ ಶಸ್ತ್ರಾಸ್ತ್ರಗಳನ್ನು ಕರಾಚಿಯಿಂದ ವಿಮಾನದ ಮೂಲಕ ಗೋವಾಕ್ಕೆ ಬಂದು ಗೋವಾದಿಂದ Hyderabad ಸಮೀಪದ ಚಾರ್ಮಿನಾರ್, ಬಿದರ್ ಮತ್ತು ವಾರಂಗಲ್ ಮುಂತಾದ ಪ್ರದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸಲು ಪ್ರಾರಂಭಿಸಿದ. ಇದನ್ನೆಲ್ಲ ನೋಡಿದ sardarvallabhai patel ಅವರು operation polo ಮಾಡುವುದನ್ನು ತಡಮಾಡಲಿಲ್ಲ. ಅದರಂತೆಯೇ ಆಗಸ್ಟ್ ಇಪ್ಪತ್ತೊಂದು ಹತ್ತೊಂಬತ್ ನೂರ ನಲವತ್ತೆಂಟರಂದು ಮೌಂಟ್ ಬ್ಯಾಟನ್ ಭಾರತದಿಂದ ಬ್ರಿಟನ್ಗೆ ಮರಳಿದರು. ಹಾಗೆಯೇ ಹನ್ನೊಂದು ಸೆಪ್ಟೆಂಬರ್ ಹತ್ತೊಂಬತ್ ನೂರ ನಲವತ್ತೆಂಟರಂದು ಮೊಹಮ್ಮದ್ ಅಲಿ ಜಿನ್ನಾ ಮರಣ ಹೊಂದಿದ. ಈ ಕಾರಣದಿಂದಾಗಿ ಪಾಕಿಸ್ತಾನ್ ಶೋಕಸಾಗರದಲ್ಲಿ ಮುಳುಗಿತ್ತು. ಅದು Hyderabad ನ ವಿಷಯದಲ್ಲಿ ತಲೆ ಹಾಕುವ ಪರಿಸ್ಥಿತಿಯಲ್ಲಿರಲಿಲ್ಲ. ಸರ್ದಾರ್ ಪಟೇಲರಿಗೆ ಇದು ಸೂಕ್ತವಾದ ಸಮಯ ಎನಿಸಿತು. ಕೇವಲ ಎರಡು ದಿನಗಳ ನಂತರ ಅಂದರೆ ಹದಿಮೂರು ಸೆಪ್ಟೆಂಬರ್ ಹತ್ತೊಂಬತ್ ನೂರ ನಲವತ್ತೆಂಟರಂದು ಆಪರೇಷನ್ ಪೋಲೋವನ್ನು ಲಾಂಚ್ ಮಾಡಿದರು. ಭಾರತೀಯ ಸೈನ್ಯವನ್ನು Hyderabad ನಲ್ಲಿ ಇಳಿಸಿದರು. ನಸುಕಿನ ಜಾವ ನಾಲ್ಕು ಗಂಟೆಯ ಹೊತ್ತಿಗೆ Hyderabad ನ ನಾಲ್ಕು ದಿಕ್ಕಿಗೂ ನಮ್ಮ ಭಾರತೀಯ ಸೈನ್ಯ ಸುತ್ತುವರೆದಿತ್ತು. ಸರ್ದಾರ್ ಪಟೇಲರ ರಾಜ ತಾಂತ್ರಿಕತೆಯಿಂದ ಮಿಲಿಟರಿ ಆಕ್ಷನ್ ಎನ್ನದೇ ಪೊಲೀಸ್ ಆಪರೇಷನ್ ಎಂದು ಕರೆದರು. ಈ ಕಾರಣದಿಂದಾಗಿಯೇ ಯುನೈಟೆಡ್ ನೇಷನ್ಸ್ ಮತ್ತು ಬ್ರಿಟನ್ ಭಾರತದ ಈ ವಿಷಯಕ್ಕೆ ತಲೆ ಹಾಕಲಿಲ್ಲ. ಈ ಕಾರಣದಿಂದಾಗಿ ಭಾರತವು Hyderabad ನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಭಾರತೀಯ ಸೈನ್ಯವು ಮೂವತ್ತಾರು ಸಾವಿರ ಸೈನಿಕರು ಆಪರೇಷನ್ ಪೋಲೋದಲ್ಲಿ ಭಾಗವಹಿಸಿದ್ದರು. ಅವರು ಬೇರೆ ಬೇರೆ ದಿಕ್ಕುಗಳಿಂದ ಬೇರೆ ಬೇರೆ ಗುಂಪುಗಳಾಗಿ Hyderabad ಅನ್ನೆಲ್ಲ ಸುತ್ತುವರಿದು ಆವರಿಸಿದರು. ಮುಖ್ಯವಾಗಿ Hyderabad ನ ಪಶ್ಚಿಮ ಭಾಗದ ಸೋಲಾಪುರದಿಂದ ಮೇಜರ್ ಜನರಲ್ ಚೌಧರಿ ಅವರ ನೇತೃತ್ವದಲ್ಲಿ Hyderabad ನತ್ತ ಸಾಗಿದರು. ವಿಜಯವಾಡದಿಂದ ಅಜಿತ್ ರುದ್ರ ನೇತೃತ್ವದಲ್ಲಿ ಇವರ ಜೊತೆಗೆ ಸಣ್ಣ ಸಣ್ಣ ತುಕಡಿಗಳಾಗಿ Hyderabad ಸುತ್ತುವರೆದರು. ಸೇನೆಯ ಮೊದಲ ದಾಳಿಯು ಸೊಲ್ಲಾಪುರದಿಂದ ಸಿಕಂದರಾಬಾದ್ಗೆ ಹೋಗುವ ಹೆದ್ದಾರಿಯ ಬಳಿ ನಲದುರ್ಗ ಪೋರ್ಟ್ನಲ್ಲಿ ಪ್ರಾರಂಭವಾಯಿತು. Hyderabad ನಿಜಾಮ ಮತ್ತು ರಜಾಕರ ಸೈನ್ಯವನ್ನು ಹೊಡೆದುರುಳಿಸಿ ಕೆಲವೇ ಗಂಟೆಗಳಲ್ಲಿ Hyderabad ಗಡಿಯಿಂದ ಅರವತ್ತು ಕಿಲೋಮೀಟರ್ ಒಳಗೆ ಭಾರತೀಯ ಸೈನ್ಯವು ನುಗ್ಗಿತು. ಅದೇ ರೀತಿ ವಿಜಯವಾಡ ಹಾಗೂ ಇನ್ನಿತರ ಕಡೆಯಿಂದ ಬರುತ್ತಿರುವ ಸೈನ್ಯವು Hyderabadನತ್ತ ಸಾಗುತ್ತಿತ್ತು. ಭಾರತೀಯ ಸೈನ್ಯದ ಎದುರು Hyderabad ನ ಇಪ್ಪತ್ನಾಲ್ಕು ಸಾವಿರ ಸ್ಟೇಟ್ ಫೋರ್ಸ್ ಮತ್ತು ಕಾಸಿಂ ರಿಜ್ವಿಯ ಎರಡು ಲಕ್ಷ ರಜಾಕರ ಸೈನ್ಯವು ಕೇವಲ ಮೂವತ್ತಾರು ಸಾವಿರ ಭಾರತೀಯ ಸೈನ್ಯದ ವಿರುದ್ಧ ಮಂಡಿ ಊರಿ ಕುಳಿತುಕೊಳ್ಳಬೇಕಾಯಿತು. ಕೇವಲ ಐದು ದಿನಗಳಲ್ಲಿ ನಮ್ಮ ಸೈನ್ಯವು Hyderabad ನ ಒಳಹೊಕ್ಕು ನಿಜಾಂ ಉಸ್ಮಾನ್ ಅಲಿಯ ಅರಮನೆಯನ್ನು ಮುತ್ತಿಗೆ ಹಾಕಿತ್ತು. ತನ್ನ ಎಲ್ಲ ಪ್ರಯತ್ನಗಳು ವಿಫಲವಾದಾಗ ನಿಜಾಮನು ಭಾರತಕ್ಕೆ ಶರಣಾಗಬೇಕಾಯಿತು. operation polo ಕಾರಣದಿಂದಾಗಿ ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ ನೂರ ನಲವತ್ತೆಂಟರಂದು Hyderabad ಭಾರತ ದೇಶದ ಒಂದು ಭಾಗವಾಯಿತು. ಇದೇ ಕಾರಣಕ್ಕಾಗಿಯೇ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳರಂದು Hyderabad ವಿಮೋಚನಾ ದಿನವನ್ನಾಗಿ ಆಚರಿಸುತ್ತೇವೆ. ಇದೇ ರೀತಿ ಸಿನಿಮೇಟಿಕ್ ಕನ್ನಡ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.